ನಿನ್ನೆ ಲಾಗ್ದಾಗ ನೋಡ್ರಿ ಹಾಲು ನಿಮಗೆ ತೋರಿಸಿದ್ನ್ಯಾ, ಎಪ್ಪ ಹಾಕ್ಬೇಕ್ರಿ ಅಂತ ಹೇಳಿ. ಅದೇ ರೀತಿ ಎಪ್ಪ ಹಾಕೈತಿ ನೋಡ್ರಿ, ಈ ಥರ ಕೆನೆ ಬಂದೈತಿ.
ವಿರಾಜ್ ವಿರಾಜ್ ವಿರಾಜ್.
ಶ್ರೀ ಅವನ ಹೆಸರು ವಿರಾಜ್ ಅಂತ.
ವಿರಾಜ್.
ನಾನು ಏನು ವಿಡಿಯೋ ಮಾಡಿದ್ರು ನನ್ನ ವಿಡಿಯೋ, ನನ್ನ ಎರಡು ಮಕ್ಕಳ ವಿಡಿಯೋ, ನನ್ನ ಎರಡು ರೂಮ್ನೊಳಗನೆ ವಿಡಿಯೋ ಮಾಡ್ಬೇಕಾಗ್ತೈತಿ. ದಯವಿಟ್ಟು ಯಾರು ಬೇಜಾರು ಮಾಡ್ಕೊಳಕ್ ಹೋಗ್ಬೇಡಿ. Friends, good morning. ನಾವಂತೂ ಎಲ್ಲ ಆರಾಮದೀವಿ ನೋಡ್ರಿ, ನೀವು ಕೂಡ ಆರಾಮದಿರಿ ಅನ್ಕೊಂಡು ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ನಿನ್ನೆ ಲಾಗ್ದಾಗ ನೋಡ್ರಿ ಹಾಲು ನಿಮಗೆ ತೋರಿಸಿದ್ನ್ಯಾ, ಎಪ್ಪ ಹಾಕ್ಬೇಕ್ರಿ ಅಂತ ಹೇಳಿ. ಅದೇ ರೀತಿ ಎಪ್ಪ ಹಾಕೈತಿ ನೋಡ್ರಿ, ಈ ಥರ ಕೆನೆ ಬಂದೈತಿ.
ಯಾರು ಹೋದ್ರು? ಮಮ್ಮಿ ಮಮ್ಮಿ ಗಾಡಿ ಹೋದ್ರಂತ ಯಾರು?
ಸೂಪರ್ ಕೆನೆ. ತಿಂತೀನಿ ರೀ ಒಂದಿಷ್ಟೇ, ಟೇಸ್ಟ್ ಹೆಂಗೆ ಬರುತ್ತಾ ಅಂತ ನೋಡ್ತೀನಿ. ಸಪ್ರೇಟಾಗಿ ಬಟ್ಟಲಾಗ ತಕ್ಕೊಂಡು.
ಮೊಸರು ಜಾಸ್ತಿ ತಿಂದೇನ?
ತುಡುಗ್ ಮಾಡಬೇಡ, ಇದು ತುಡುಗ್ ಮಾಡ್ಕೊಂಡೋಗ್ಯಾರ ಆ ಗಾಡಿ. ಸೂಪರ್ ಆಗೈತ್ರಿ. ಇದನ್ನ ಬಟ್ಟಲ ಸಪ್ರೇಟ್ ತಕ್ಕೋತೀನಿ, ಯಾಕಂದ್ರೆ ಮಕ್ಕಳಿಗೆ ಅಂತೇಳಿ ಅವಲಕ್ಕಿ ಮಾಡೀನಿ ಒಂದಿಷ್ಟೇ ಮೆತ್ತಗ, ಜಾಸ್ತಿ ನೀರು ಹಾಕಿ ಫುಲ್ಲು ಮೆತ್ತಗ ಮಾಡೀನಿ ರೀ. ಒಂದೇ ಮೆಣಸಿನ್ಕಾಯಿ ಹಾಕೀನಿ ಇಬ್ಬರು ನಡ್ಬರ್ಕ. ಹಂಗಾಗಿ ಒಂದು ಸ್ವಲ್ಪ ಮೊಸರು. ಓ ಶ್ರೀ ಹಂಗೆ ಉಣ್ತಾನೆ ರೀ, ಓಂಕಾರಗನೈತಿ ಮೊಸರು ಬೇಕ್ರಿ. ಹಾಗಾಗಿ ಮೊಸರು ಹಚ್ಚಿ ಅವರಿಬ್ಬರಿಗೆ ಊಟ ಮಾಡಿಸ್ತೀನಿ. ಮತ್ತೆ ಸಿಗ್ತೀನಂತ, ಬಾಯ್.
ಅಪ್ಪ.
ಎಲ್ಲೇ ತೋಮನ್ ಶಕ್ತಿ ತೋರ್ಸು.
ಶಕ್ತಿ ಶಕ್ತಿ ನೋಡಿ ಇಲ್ಲಿ.
ಏ ಶ್ರೀ, ನಿನ್ನ ಶಕ್ತಿ ತೋರ್ಸು. ಇಲ್ಲ, ಎಲ್ಲೋತು?
ಏನ್ ತೋರಿಸ್ತಿದ್ದೆ? ಇಲ್ಲೇ ತಗೊಂಡು ಇಲ್ಲೈತಿ ಇಲ್ಲೈತಿ, ಎಷ್ಟು ಬಂದೈತಿ ಈಗ. ಅಯ್ಯಪ್ಪ ಹಂಗ.
ವಾವ್, ಸೂಪರ್ ಶಕ್ತಿ.
ಶಕ್ತಿ.
ಏ ನಡಿ ನಡಿ, ಒಂದು ರೌಂಡ್ ಗಾಡಿ ಮ್ಯಾಗ ಕರ್ಕೊಂಡು ಹೋಗ್ಬಾ.
ಹಿಂಗ್ ಹೆಂಗ್ ಮಾಡ್ತೀರಿ, ಹಿಂಗ್ ಮಾಡಿ. ನೋಡಲ್ಲ.
ಬಾ ಬಾ, ಕರ್ಕೊಂಡು ಹೋಗ್ಬಾ. ಅವ್ರನ್ನ ಜಲ್ದಿ ಊಟ ಮಾಡಿಸ್ತೀನಿ.
ಅಯ್ಯಪ್ಪ.
9:30 ಆಗಕ್ಕೆ ಬಂತು ಟೈಮು, ಇನ್ನೂ ಬಟ್ಟೆ ಅದಾವು
ನಡ್ ನಡ್.
ಬಾತ್ರೂಮ್ನಾಗ. ಫ್ರೆಂಡ್ಸ್, ಇನ್ನೂ ಕಸ ಹುಡ್ಗಿಲ್ರಿ. ಚಹಾ ಕುಡ್ದೀವಿ ನಾನು ನಮ್ಮ ಮನೆಯವ್ರಿಬ್ರು. ನೋಡ್ರಿ, ಇವತ್ತು ರವಿವಾರ ಸೂಟಿ, ಅವ್ರ ಕೆಲ್ಸದ ಮೇಲೆ ಅರಿಬಿ, ಇವರಿಬ್ಬರು ಹುಚ್ಚಿ ಹೊಡೆದವು.
ನಡ್. ಚಲೋ ಚಲೋ ಚಲೋ.
ಇನ್ನೂ ನನ್ನ ಡ್ರೆಸ್ ರೀ, ಇವೆಲ್ಲ ಫಾರ್ಮಲ್ಲು. ಕೆಲ್ಸನೂ ಹಂಗೆ ಐತಿ, ಮತ್ತು ಅಡ್ಗೆ ಮಾಡ್ಬೇಕ್ರಿ ಇವತ್ತು. ನಮ್ಮ ಮನೆಯವ್ರು ಇವತ್ತು ಕೈ ಏರಿಯಾಗ ಹೋಗ್ತೀನಿ ಅಂತೇಳಿ ಹೋಗ್ಯಾರ. ಅವ್ರ ಫ್ರೆಂಡಿನೂ ಅದಾವ ಅಂತ ಯಾರವ ಹೊಂಟಾರ ಈಗ
ಏನು ಬಾ ಎಲ್ಲಾರ ಹೋದ್ರು ಮಮ್ಮಿ.
ನೋಡ್ರಿ. ಮತ್ತು ಅದ್ರಾಗ ಅಮಾಸೆ ಅಂತೇಳಿ ಮನೆ ತೊಳಿಬೇಕ್ರಿ, ಇನ್ನೂ ಸಿಕ್ಕಾಪಟ್ಟೆ ಕೆಲಸ. ಇದು ನೋಡ್ರಿ ಬ್ಯಾಡ್ಮಿಂಟನ್ ನಿನ್ನೆ ಆಟ ಆಡತ್ತಾರಲ್ಲ, ಈ ಬಾಲ ಹಿಂಗೆ ಹೊರಗೆ ಇಟ್ಟು ಕೇಸಿ ಇದು ಒಂಥರ ಮಾಡ್ಯಾರ ನಮ್ಮ ಮನೆಯವ್ರು. ಇಲ್ಲೇ ಹೊಡೆದ್ರ ಹೊಡೆದ್ರು ಎಲ್ಲಿ ಹೋಗಲ್ಲ ಬಾಲ್ ಅಂತೇಳಿ. ಹ್ಞೂ ಹ್ಞೂ ಏ ಫ್ಯಾನ್ ಬಂದ್ ಮಾಡಿ ಬಾಪು ಬರಾಗ.
ಊಟ ಮಾಡ್ಬಾರ. ಊಟ ಊಟ ಬೇಡ, ಮತ್ತೇನ್ ತಿಂತಿ? ಗಾಡಿ ಇಲ್ಲೇ ಐತಲ್ಲ, ಕಳ್ದದಂದಲ್ಲ. ನಿಮ್ಮ ಪಪ್ಪ ನೋಡಿ, ಎಲ್ಲಾರ್ದು ಹೊಸ ಗಾಡಿ ಐತಿ. ಅಯ್ಯೋ, ನಿಮ್ಮ ಪಪ್ಪಂದ ಎಲ್ಲ ಗಾಡಿ ಹರಿದದ. ಶಿ, ನೋಡಿ ನೋಡಿಲ್, ನಿಮ್ಮ ಪಪ್ಪಂದ ಎಲ್ಲ ಗಾಡಿ ಹರಿದದ. ಅಯ್ಯೋ, ಚಿ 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 ಚಿ. ಆ ಮಂದಿಗೆ ನಿಮ್ಮ ಪಪ್ಪನ್ ತಕ ರೊಕ್ಕಿಲ್ಲ. ಹಾ, ಹಾಕುಮ, ಹಾಕಿಸ್ಕೊಡ್ಲ? ಹಾಕ್ತಾರ, ಮತ್ ರೊಕ್ಕ ಕೊಟ್ರೆ ಹಾಕ್ತಾರ, ಹಂಗೆ ಹಾಕ್ತಾರೇನು? ರೊಕ್ಕ ಬೇಕು ಅವ್ರಿಗೆ. ಅಯ್ಯಯ್ಯಯ್ಯ. ನಡೀರಿ.
हात लावा, खायला उसके
कितना साल का है वो?
वो 3 साल का हो गया है। थोड़ा थोड़ा बात करता है, पूरा बात नहीं करता।
ನಮ್ಮ ಮನೆಯವ್ರ ಫ್ರೆಂಡ್ ಅಂತ, ಮರಾಠಿ ಜನ ಅಂತ. ನಾವೊಂದು ಪಾನಿಪುರಿ ತಿನ್ನಕ್ಕೆ ಮನೆಗೆ ಕರ್ದಾರ. ಎಲ್ಲ ರೆಡಿ ಮಾಡತ್ತಾರ ನೋಡ್ರಿ. ಓಮ್ ಒಂದ್ ಹಿಡ್ಕೊಂಡಾನ, ಶ್ರೀ ಒಂದ್ ಹಿಡ್ಕೊಂಡಾನ. ಶ್ರೀಗೆ ಆ ರೂಮ್ನಾಗ ದೆವ್ವ ಅಂತ ಹೇಳಿ. ಶ್ರೀ, ಆ ರೂಮ್ನಾಗ ಹೊರರ್ ಮಸ್ತ್ ಮಾಡಿದ್ರೆ ಬರುತ್ತದೆ. ಎಷ್ಟು ಚಂದ ಹಾಕತ್ತಾರ ನೋಡ್ರಿ ಎಲ್ಲ. ಇವ್ರು ಎಷ್ಟು ಚೆನ್ನಾಗಿ ಅಂತೀನಿ ನಾನು. ಅಲ್ಲಿ ನೋಡಲ್ಲ, ಅವ ನೋಡಲ್ಲ ಅಲ್ಲಿ.
हाय कर, हाय कर.
ಹಾಯ್ ಕರ, ಹಾಯ್ ಕರ.
हाय.
बाय करते, बाय.
बाय करते.
बाय कर, बाय बाय बाय.
ಅಕ್ಕ ಸೊಪಾಸ್ತಿ. ಅಕ್ಕ, ಅಣ್ಣ, ಅಣ್ಣನು, ಅಣ್ಣ.
विराज, विराज, हा.
ಇವ್ರ ನೋಡ ಗೋಬಿ ಮಂಚೂರಿ ಮಾಡ್ಬೇಕಂತ ಹೇಳ್ತಾರೆ.
ಇವರೇ ಹೇಳಿದ್ರು.
ಲವರ್ ಕಲಸ ಆಗೋತಂತ. ಈ ನಿಂದೆಲ್ಲೈತಿ? ತಿಂದೇನ? ಕೊಡ್ಲ ಇನ್ನೊಂದು? ಇನ್ನೊಂದು ಕೊಡ್ಲಿ? ಕೊಡ್ತೀನಿ ತಡಿಯಾ. ಮಸ್ತಿ ಮಾಡಬಾರ್ದ, ಹೊರಗೈತಾ ಅಪ್ಪಾಜಿ? ತಿನ್ನಿ.
ಸರಿ, ಎಲ್ಲ ಐತಿ, ಎಲ್ಲ ಐತಿ.
ತಿನ್ನಿ. ಸರಿ, ಹಿಂದೆ ಸರಿ, ಒಂದೇ ತಗೊಂಡು ಹಿಂದೆ ಸರಿ ಅಪ್ಪಾಜಿ.
ಸರಿ.
ಸರಿ, ಹಿಂದೆ ಸರಿ. ನೀಟ್ ಕುಂದ್ರಿ, ನೀಟ್ ಕುಂದ್ರಿ. ನೋಡಲ್ಲಿ ಪಾಪ ಹೆಂಗ್ ಕುಂತೈತಿ ನೋಡ.
ಸೂಪರ್ ಐತಾ? ಸೂಪರ್ ಐತಂತ. ಸೂಪರ್ ಅನ್ನ.
कैसा है ओमू?
ಆಯ್.
हाय.
ಸೂಪರ್.
सुपर.
ನಮ್ ಕೆ ಅಲ್ಲ ಹುಡುಗ ಮಾಡೋದು.
विराज, विराज, विराज.
ಶ್ರೀ, ಅವನ ಹೆಸರು ವಿರಾಜ್ ಅಂತ.
राज.
ಚೌಕಾಸ್ ತಿಂದು ಹೋಗು. ಪಾಪ ಅನ್ನ.
त्यांना शेव दे वाट बारका वाटे खात.
ಹ್ಮ್ ಹ್ಮ್.
कांदा दे.
इतना बनाया.
हाँ?
बहुत बनाया मैंने.
हाँ, बाद में इसका याद नहीं आना मांगता खाने का बोल के.
ನೀ ಇಲ್ಲೇ ಕುಂದ್ರಸ್ರಿ, ಇಲ್ಲೇ ಕುಂದ್ರು. ಪಪ್ಪ ಮ್ಯಾಗ ಕುಂದ್ರು ಬಾ.
मड़की का उसमें.
ಬ್ಯಾಡ ಅಂತ ನಾ ಹೇಳ್ದಂಗೆ ಕೇಳ್ತ ನಿಂದಿ ಶ್ರೀ. ಹೊರ ಐತಲ್ಲಿ. ಕುಂದ್ರ ತಾವ್ ಕುಂದ್ರಸ್ರಿ. ನೀ ಹೇಳ್ದಂಗೆ ಕೇಳ್ತಿಲ್ಲ. ಊಟ ಮಾಡ್ಕೊ ತಿನ್ನು ಫಸ್ಟ್, ಆಮೇಲೆ.
त्यांना चिवडा दे पहिले खाते ते.
इसमें क्या क्या डाला है?
टमाटर, प्याज.
हाँ.
वो टमाटर का और इसका प्याज का पत्ता.
प्याज का पत्ता है ना?
धनिया।
हाँ, धनिया पत्ता, बस ये चार ही आइटम है.
हाँ हाँ हाँ.
आप उसका फोटो निकालो.
अच्छा अच्छा, ये शेंगदाना फ्राई करके लिया ना?
हाँ, शेंगदाना फ्राई कर दिया.
ಶ್ರೀ.
अच्छा, एक परत घेऊन.
ಹೆಂಗ ಅನಿಸ್ತು?
ಚಲೋ ಅದ.
ಹಾಂ.
ಮಸ್ತ್ ಅದ.
ಹ್ಞೂ, ಹೊರಗಡೆ ತಿನ್ನೋದಕ್ಕೆ ಇದಕ್ಕೆ ಹೆಂಗೆ ಫರಕ್ ಐತಲ್ಲ ಚರ್ಚ್ ಕಡೆ.
ಸೊಲಾಪುರ ಸೈಡ್ ಹಿಂಗೆ ಮಾಡ್ತಾರ.
ಹಾಂ, इसका दीदी सोलापुर में रहती है.
हाँ, नजदीक है सोलापुर.
हाँ.
सोलापुर नजदीक है ना इधर से.
हाँ.
ನಜೀಕ್ ಹೇ.
कर्नाटक बॉर्डर सब उधर ही आता है सोलापुर.
हम्म.
है बहुत वही.
मारो, पैर में मारो, पैर में मारो, पैर में, पैर में मारो, पैर में मारो ऐसे। हाँ, देख देखिए, हाथ पे।
बाबा.
पैर में मारो, पैर में, पैर में।
उसको मारता है क्या ना छोटे को?
अरे बाप, कितना मारता उसको, वो रोता रहता है।
बाद में छोटा ही मारेगा बड़े को।
श्री, अम्मू को लेके आओ श्री। जी जी।
ಹಾಯ್ ಫ್ರೆಂಡ್ಸ, ಇವಾಗ ನೀವು ನೋಡ್ತಾ ಇರೋವಂಥ ವಿಡಿಯೋ ಏನೈತೆ ನೋಡ್ರಿ, ಇದು ನಮ್ಮ ಮನೆಯವರ ಫ್ರೆಂಡ, ಅಂದ್ರೆ ಒಂದೇ ಕಂಪ್ನಿ ಒಳಗೆ ಕೆಲಸ ಮಾಡ್ತಾರೆ ನೋಡ್ರಿ. ಅವ್ರು ಅಂದ್ರೆ ಅವರು ಮರಾಠಿ ಜನ ರೀ, ಅಂದ್ರೆ ಮಹಾರಾಷ್ಟ್ರದವ್ರು. ಹಿಂಗೆ ಒಂದೇನೋ ಮಾತು ಆಡೋ ಟೈಮ್ದಾಗ ನಮ್ಮ ಮನೆಯವ್ರು ಅಂದಿದ್ರಂತ, ನಮ್ಮ ಮನೆಯವ್ರಿಗೆ ಅಂದ್ರೆ ನಂಗೆ ಜಾಸ್ತಿ ಪಾನಿಪುರಿ ಭಾಳ ಅಂದ್ರೆ ಭಾಳ ಇಷ್ಟ ಅಂತೇಳಿ. ಅವರು ಇಲ್ಲ ನಾವು ಮನ್ಯಾಗೆ ಜಾಸ್ತಿ ಮಾಡ್ತೀವಿ, ನಾವು ಹೊರಗಡೆ ತಿನ್ನಲ್ಲ ಅಂತೇಳಿ ಅವ್ರು ಹೇಳಿದ್ರಂತ್ರಿ. ಹಾಗಾಗಿ ಅವ್ರೊಂದು ದಿನ ಅವ್ರ ಫ್ಯಾಮಿಲಿ ಎಲ್ಲ ಸೇರಿ ಪಾನಿಪುರಿ ಮಾಡಿದಾಗ ಫೋನ್ ಮಾಡಿ ಬರ್ತೀರೇನ ಅಂತ ಕೇಳಿದ್ರು. ನಮ್ಗೆ ಮಧ್ಯಾಹ್ನ ಟೈಮ್ದಾಗ ನಾವು ಊಟ ಮಾಡಾತಿದ್ವಿ. ಮತ್ತು 4 ಗಂಟೆ ಮ್ಯಾಗ ಬರೋದಾದ್ರೆ ಬರ್ತೀವಿ ಅಂತ ಹೇಳಿದ್ವಿ ಫ್ರೆಂಡ್ಸ. ನಮ್ಮ ಮನೆಯವ್ರು ಫೋನ್ ಮಾಡಿ ಮತ್ತು ಅವ್ರಿಗೆ ಹೇಳಿದ್ರು. ಆಯ್ತು ಸರಿ ಅಂದ್ಕೊಂಡು 4:30 ಟೈಮಿಗೆ ನಾವು ಹೋಗಿದ್ವಿ ಅವ್ರ ಮನೆಗೆ. ಸೂಪರಾಗಿರೋ ಪಾನಿಪುರಿನ ಮಾಡಿದ್ರು. ವಿಡಿಯೋದೊಳಗೆ ನೀವು ನೋಡ್ತೀರಿ. ನೆಕ್ಸ್ಟ್ ಇನ್ನೊಂದು ಏನಪ್ಪ ಅಂತಂದ್ರೆ ಅವ್ರಿಗೂ ಕೂಡ ಒಂದು ಗಂಡು ಮಗು ಐತ್ರಿ. ಆ ಹೆಸರು ಏನು ಹೇಳಿದ್ರಲ್ಲಪ್ಪ?
ವಿರಾಜ್.
ವಿರಾಜ್, ವಿರಾಜ್ ಅಂತೇಳಿ ಆ ಹುಡುಗನ ಹೆಸರು. ನಮ್ಮ ಶ್ರೀವಾರಿಗೆ ಹೋದನ್ರಿ. ಮತ್ತು ಅವ್ರಿಗೇನಪ್ಪ ಅಂತಂದ್ರೆ ನಮ್ಮ ಅವ್ರ ಅಪ್ಪಿ ನಮ್ಮ ಮಕ್ಕಳ ಜೊತೆಗೆ ಒಂದು ಸ್ವಲ್ಪ ಟೈಮ್ ಕಳೀತಾನ, ಅಲ್ಲಿ ಯಾರು ಹುಡುಗರಿಲ್ಲ ಅನ್ನೋದು ಒಂದು.
क्यों?
नहीं, ये बना रहे, फोटो निकाल, Photo photo.
क्या फोटो?
ये वो ಮಲ್ಲಡ ಫೋಟೋ ಕಡೆ ನೋಡಲಿ. ಹಲೋ ರೀ ಫ್ರೆಂಡ್ಸ, ಹಾಯ್ ಬರ್ರಿ. ಮತ್ತೆ ನಾನೀಗ ಸಂಜೆ ಟೈಮ್ದಾಗ ಲಾಗ ಸ್ಟಾರ್ಟ್ ಮಾಡತ್ತೀನಿ. ಮಧ್ಯಾಹ್ನ ನೋಡ್ರಿ ಊಟ ಆಗಿತ್ತು. ಮಧ್ಯಾಹ್ನ ಊಟ ಆದ್ಮೇಲೆ ನಮ್ಮ ಮನೆಯವ್ರ ಫ್ರೆಂಡು ಫೋನ್ ಮಾಡಿದ್ರು. ಇವಾಗ ಏನ್ ನೋಡಿದ್ರಲ್ಲ ನೀವು, ಪಾನಿಪುರಿ ತಿಂದು ಬಂದಿದ್ದ. ಹಿಂಗೆ ಯಾವಾಗ ಮಾತಿಗೆ ಬಂದಾಗ ನಮ್ಮ ಮನೆಯವ್ರಿಗೆ ಪಾನಿಪುರಿ ಅಂದ್ರ ಭಾಳ ಇಷ್ಟ ಅಂತೇಳಿ ಹೇಳಿದ್ರಂತ. ಮತ್ತೆ ಯಾವಾಗಾರ ನಾವು ಹಿಂಗತೆ ಹೊರಗಡೆ ಹೋದಾಗ ಅವರೆಲ್ಲ ಹಿಂಗ್ ಸಿಕ್ಕಿರ್ತಾರ. ಅವರು ಮಹಾರಾಷ್ಟ್ರ ಕಡೆದವರು, ಆ ಕಡೆ ಸೈಡ್ದವ್ರು ನೋಡ್ರಿ. ಅವ್ರದ್ದು ನೌಕರಿಯಾಗಿ 2 ವರ್ಷ ಆಯ್ತಂತ. ಅವ್ರ ಮನೆ ಅವ್ರ ಹೆಣ್ಮಕ್ಳಿಗೆ ಕರ್ಕೊಂಬಂದು 1 ವರ್ಷ ಆಯ್ತಂತ. ಹಂಗಾಗಿ ಅವ್ರಿಗೂನು ಯಾರು ಜಾಸ್ತಿ ಪರಿಚಯ ಇಲ್ಲಲ್ಲ. ಹಾಗಾಗಿ ಹಿಂಗ ಒಂದ್ಸಲ ಕರ್ಕೊಂಬರ್ರಿ, ಮೀಟ್ ಮಾಡ್ಸಿದ್ರ ಅವ್ರಿಗೂನು ಪರಿಚಯ ಆಗತ್ತ, ನಮ್ಮ ಹೆಣ್ಮಕ್ಳು ಯಾವಾಗಾದ್ರೂ ಹಿಂಗ್ ಹೋಗುದು ಬರೋದು ಮಾಡ್ಲಕ್ಕ ಹಂಗ ಹಿಂಗ ಅಂತ ಹೇಳಿದ್ರಂತ. ಮತ್ ಪಾನಿಪುರಿ ಅವರು ನಾ ಮಾಡ್ತೀನಿ ಮಸ್ತ್ ಮಾಡ್ತೀನಿ ಅಂತ ನಿಮ್ಮನ್ನ ಕರಿತೀವ ಅಂತೇಳಿ ಫ್ಯಾಮಿಲಿ ಇತ್ತಲ್ಲ ಅವ್ರದ್ದು ಕರ್ದಿದ್ರು. ನಾ ಫಸ್ಟ್ ನಾವಲ್ಲ ನಾವಲ್ಲ ಅಂತ ಊಟ ಮಾಡಿದ್ದೆ, ನಾವಲ್ಲ ಅಂತಂದೆ. ಅಣ್ಣ ಇದ್ರೆ ಮತ್ತೆ ಫೋನ್ ಮಾಡಿ, ಇಲ್ಲ ನಾವು ಗ್ಯಾರಂಟಿ ಬರ್ತೀರಿ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊಂಡಿವಿ ಬರ್ರಿ ಅಂತೇಳಿ. ಮತ್ತೆ ಫೋನ್ ಹಚ್ಚಿದ್ ಸರಿ ಒಂದ್ ತಾಸು ಬಿಟ್ಟಾರ ಬರ್ತೀವಿ ನಾಳೆ ಅಂತ ಹೇಳಿದ್ದೀವ್ರಿ.
ಹೋದ್ವಿ ನೋಡಿದ್ರಲ್ರಿ, ಸಿಕ್ಕಾಪಟ್ಟೆ ಎಲ್ಲ ಭಾಳ ಅಂದ್ರೆ ಭಾಳ ರೆಡಿ ಮಾಡಿದ್ರು ಅವ್ರು ಪಾನಿಪುರಿ ತಿನ್ನೋದು. ತಿಂದೆ ನಾನು ಎಷ್ಟ ಕಡೆ ಒಂದು 15 ಪುರಿ ಆದ್ರೂ ತಿಂದೆ ನಾನು. ಯಾಕಂದ್ರೆ ಹೊರಗಡೆ ಹೋದ್ರು ನಾನು 2 ಪ್ಲೇಟ್ ಒಳಗೆ ನಮ್ಮ ಮನೆಯವ್ರು ಒಂದು ಎರಡರ ಮೂರರ ತಿಂದಿದ್ರೆ ನಾ 2 ಪ್ಲೇಟ್ ಅಷ್ಟು ನಾನು ತಿಂತೀನಿ. ಇವತ್ತು ಏನಾಯ್ತಂದ್ರ ಊಟ ಒಂದು ಮಸ್ತ್ ಮಾಡಿಬಿಟ್ಟಿದ್ದೆ ರೀ. ಯಾಕಂದ್ರೆ ಅಡ್ಗಿನೂ ಮಸ್ತ್ ಆಗಿತ್ತು. ಹಾಗಲಕಾಯಿದು ಫ್ರೈ ಮತ್ತು ಬದ್ನೆಕಾಯಿ ಪಲ್ಯ. ಇಲ್ಲಿ ನೋಡ್ರಿ ಸದ್ದ ರಾತ್ರಿ ಊಟ ಮಾಡತ್ತೀನಿ ನಾನು. ಮಸ್ತ್ ಅಂದ್ರೆ ಮಸ್ತ್ ಆಗಿತ್ತು ಅಡಿಗೆ. ಹಾಗಾಗಿ ನಾನು ಊಟ ಮಾಡಿಬಿಟ್ಟಿದ್ದೆ ರೀ. ಊಟ ಮಾಡಿದ ತಕ್ಷಣ ಇಲ್ಲ ಸರಿ ಅವ್ರು ಕರ್ದಾರ ಒಂದು ಸ್ವಲ್ಪ ಆದ್ರೂ ಟೇಸ್ಟ್ ನೋಡಿದ್ರತ್. ಇವಾಗೆಲ್ಲ ಮತ್ತೆ ನಮಗೋಸ್ಕರ ಮತ್ತೆ ಸ್ಪೆಷಲ್ ಮಾಡೋದು ಬೇರೆ ರೀ. ಇವಾಗೆಲ್ಲ ರೆಡಿ ಮಾಡ್ಕೊಂಡಾರಲ್ಲ, ಒಂದ್ ವೇಳೆ ಹೆಚ್ಚು ಕಮ್ಮಿ ಇದ್ರೆ ತಾವು ತಾವು ತಿಂದ್ಬಿಡ್ತಿದ್ರು. ಈಗ ನಾವು ಬರ್ತೀವಿ ಅಂತ ಹೇಳಿ ಮತ್ತೆ ಸ್ಪೆಷಲ್ ಏನೇನೋ ತರಿಸಿ ಅದೆಲ್ಲ ಮಾಡಿದ್ರಲ್ಲ, ಬ್ಯಾಡ್ ತಡಿ ಅನ್ಕೊಂಡ ಹೋಗಿದ್ದೆ ನಾನು. ಖುಷಿ ಅನ್ನಿಸ್ತ್ರಿ. ಅವರು ಒಬ್ಬರೇ ಅದಾರ, ಮತ್ತು ಅವರು ಮನೆಯವ್ರು ಕೂಡ ನಮ್ಮ ಶ್ರೀ ಓಂಕಾರ ಅವ್ರ ಪಪ್ಪ ಎಲ್ಲರೂ ಹೊರಗಡೆ ಕುಂತ ಅವ್ರು ಮಾತಾಡತ್ತಿದ್ರು. ನಾನು ಮತ್ತು ಅವ್ರೇನು ಸಿಸ್ಟರ್ ಇದ್ರಲ್ಲ ಅವರೆಲ್ಲರೂ ಒಂದು ಸೈಡ್ದಾಗ ಕುಂತ್ಕೊಂಡು ಮಾತಾಡ್ಕೋತ ಹಂಗೆ ಅವ್ರ ಜೀವನದ್ದು ನಮ್ಮದು ಎಷ್ಟು ದಿನ ಆಯಿತು, ನಿಮ್ಮ ಮದ್ವೆ ಆಗಿ ಎಷ್ಟು ದಿನ ಆಯಿತು, ಅವ್ರ ಪಾಪು ಒಂದೇ ಐತೆ ಅವ್ರಿಗಿನೂ ಒಂದು ಹುಡುಗ. ಹೋದ್ವಿ ಅವ್ರ ಹುಡುಗಾಗ ಮತ್ತು ಏನಂದ್ರ ಇನ್ನೂ ಜಾಸ್ತಿ ಹೊರಗಿಂದ 3 ವರ್ಷ ಅದಾನಂದ್ರೆ ಏನು ಮಾತಾಡಕ್ ಬರಲ್ಲ ಅಂತ. ನೆಕ್ಸ್ಟ್ ಎಲ್ಲಾ ಹುಡುಗರ ಜೊತೆಗೂ ಈಗ ಮನ್ಯಾಗ ಸಾಮಾನು ತೊಗೊಂಡು ಆಡ್ಬೇಕು, ಅದೇನೋ ಅಷ್ಟು ಗೊತ್ತಾಗವಲ್ದಂತ. ಯಾಕಂದ್ರೆ ಒಂದಕ್ಕೊಂದು ಹುಡುಗರು ನೋಡಿ ಇದು ಇತ್ತಂದ್ರ ಇದು ಅನ್ಸುತ್ತ. ಊರ್ ಕಡೆಯಿಂದ ಏನ್ ಬಂದಾನ ಬಂದಾನ ಇಲ್ಲೆಲ್ಲ ಒಟ್ಟ ಒಂಥರ ಮಬ್ಬದಂಗ ಆಗ್ತಾನ. ನಮ್ಮ ಹುಡುಗ ನಿಮ್ಮ ಹುಡುಗರ ಜೊತೆಗೂ ಒಂದ್ ಸ್ವಲ್ಪ ಟೈಮ್ ಕಳ್ದಂಗ ಆಗುತ್ತಾ, ಬರ್ರಿ ಹಂಗ ಹಿಂಗ ಅಂತ ಹೇಳಿದ್ರು ಸರಿ ನಡ್ರಿ ಅಂತೇಳಿ ನಾವು ಕೂಡ ಹೋದ್ವಿ. ನೋಡ್ರಿ ಏನು ಎಷ್ಟು ಲೂಸ್ ಆಗ್ಯಾವ ದಮ್ಮಾಗ ಗೊತ್ತಾಗೋಲ್ಲ. ನಾವು ಕೂಡ ಹೋಗಿ ಪಾನಿಪುರಿ ತಿಂದ್ಕೇಸಿ ಬಂದ್ವಿ. ಈಗ ಬಂದ ತಕ್ಷಣ ಹೊಟ್ಟೆ ಯಾಕೋ ಕುಟ್ಟಿಡ್ದಂಗೆ ಆಗಿತ್ರಿ. ಅದೇ ಊಟ ಮಾಡಿ ಹೋಗಿದ್ನಲ್ಲ ಅದಕ್ಕಾತು ಏನೋ ಗೊತ್ತಿಲ್ಲ. ಈ ಸೋಡಾ ಪುಡಿ ನಿಂಬೆ ಹಣ್ಣು ಅದೇನೋ ಕಾಲ ನಮ್ಮಕ್ಕ ಏನೋ ಅಂತ ಹಾಕಿ ಕೊಟ್ರು. ಕುಡಿದ ಕೇಸಿ ಸುಮ್ಮ ಒಂದು ಅರ್ಧ ತಾಸು ಮುಕ್ಕೊಂಡಿದ್ದೆ. ಯಾಕಂದ್ರೆ ಎಲ್ಲ ಅಡಿಗೆನೂ ಇತ್ರಿ. ಚಪಾತಿ ಇಟ್ಟು ಒಂದಿಷ್ಟು ತೆಗ್ದಿದ್ದೆ ನಾನು. ಓಂಕಾರ ಶ್ರೀಗೆ ಮಧ್ಯಾಹ್ನ ಊಟ ನಾನು ಬರೀ ಇದನ್ನಷ್ಟೇ ಮಾಡ್ಸಿದ್ನಲ್ಲ, ಅನ್ನ ಸಾರು ಉಣ್ಸಿದ್ನಿ. ಇವಾಗ ನಮಗೂ ಒಂದು 4 ಚಪಾತಿ ಅವ್ರಿಗೊಂದು 2 ಚಪಾತಿ ಮಾಡಿಸಿ ಅವರಿಬ್ರು ಊಟ ಮಾಡ್ಯಾರಿ. ಊಟ ಮಾಡಿ ಹೊರಗಡೆ ಹೋಗ್ಯಾರ. ನಮ್ಮ ಮನೆಯವರು ಬ್ಯಾಡ್ಮಿಂಟನ್ ಆಟ ಆಡತ್ತಾರ ಅವ್ರ ಜೊತೆಗೆ. ನಾ ಈ ಸದ್ ಊಟ ಮಾಡ್ತೀನಿ. ಊಟ ಮಾಡಿ ಭಾಂಡೆ ತಿಕ್ಕಿ ನಿಮಗೆ ಮತ್ತೆ ಸಿಗ್ತೀನಿ ಅಂತ. ಬಾ. ಹಾಯ್ ಫ್ರೆಂಡ್ಸ, ಬರೀ ಟೈಮ್ ಎಷ್ಟಿಗಿತ್ತಂದ್ರೆ 11:30 ಆಗಕ್ಕೆ ಬಂದೈತಿ. ಈಗ ನಾ ಮನೆಗೆ ಬಂದೀನಿ. ಯಾಕಂದ್ರೆ ಹಾಂ ಇವ್ರು ಇಲ್ಲಿ ಬಡ್ದಾರ ಹೊಡೆದಾರ ಇವ್ರು ಹರ್ದಾರ ಇವ್ರು, ನಾವು ಆಡಕತ್ತೀವಿ ಫುಲ್ ಇದಾಗೈತಿ.
ಹೊರ್ದಿರಲ್ಲೇ. ಹೊಸದು ನೋಡ್ರಿ, ಹರಿದಿಟ್ಟಾರ ನೋಡ್ರಿ ಹೊಸದು.
ನಾ ಅರ್ದಿಲ್ರಿ ಫ್ರೆಂಡ್ಸ, ನಮ್ಮ ಓಂಕಾರ ಶ್ರೀ ಇಲ್ಲಪ್ಪ,
ಇನ್ನೂ ಹರ್ದಿ ಮತ್ತೆ ನೋಡ್ರಿ, ಹರಿತಾವ ಸಹ ನೋಡ್ರಿ ನೋಡಿ.
ನಮ್ಮ ಓಂಕಾರ ಶ್ರೀ ಇದನ್ನ ಏನು ಕೈಯಾಗ ಕೊಟ್ಟಾಗ ಒಂಥರ ಕಿಚಿ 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 ಮಾಡಿದ್ರಿ. ಹಾಗಾಗಿ ಹರ್ದೈತ್ರಿ ಅದು. ನಾನೇನು ಮಾಡಿರೋ ತಪ್ಪಲ್ಲ ಇದು. ಇದು ಅಲ್ಲಿ ಸಂಜೆ ಮುಂದೆ ಒಕ್ಕಿದ್ದೀವಿ ನೋಡ್ರಿ, ಹುಡುಗಿಯರು ಆಡ್ತಿದ್ರು. ಅವ್ರ ಕೈಯ ನಾವು ನಮಗೂ ಕೊಡ್ತಿದ್ದಿಲ್ಲ ಅವು ಹುಡುಗಿಯರು, <laughs> ಬೇರೆ ಹುಡುಗಿಯರು ಕೊಡ್ಲಾರ್ದಂಗಾಗನ ನಾನು ರಚಿತಾ ಸರ್ ನಾವು ತೊಗೋಬೇಕಲ್ಲ ನಾವು ತೊಗೋಬೇಕಲ್ಲ ಅಂತೇಳಿ ಮಾತಾಡ್ಕೊಳತ್ತಿದ್ವಿ. ಆದ್ರೆ ಮತ್ತು ಇವು ನಮ್ಮ ಮನ್ಯಾಗ ಇದ್ದವಲ್ರಿ ಇವು ಶ್ರೀ, ಅವು ಸಣ್ಣ ಏನೈತಿ ಶ್ರೀ ಬರ್ಡೇ ಟೈಮ್ದಾಗ ನಮ್ಮ ಓನರ್ ಅಂಟಿ ಕೊಟ್ಟಿದ್ಲು ಅವನ್ನ. ಹಂಗಾಗಿ ಆಡ್ತೀನಿ ಆಡೋಣ ತಗೋ ರಚಿತಾ ಅಂದಿದ್ದೆ. ಆಕಿ ಸೋನಿ ಇದ್ರ ಅಂಟಿ ಅದಾವ ನಿಮ್ಮ ಮನ್ಯಾಗ ಆಡೋಣ ಬಾ ಆಡೋಣ ಅಂತ ಗಂಟು ಬಿದ್ಲು. ಹೋದೆ ರೀ. ಏ ಮನ್ಗಂಡು ಆಡಿದ್ವಿ ಬಿಡ್ರಿ, ಅದ್ರಾಗ ಏನೈತಿ, ಸಿಕ್ ಮಸ್ತ್ ಎಂಜಾಯ್ ಚಂದ ಅನ್ಸುತ್ತೆ ಅಪ್ಪು,
ಹ್ಞೂ.
ಭಾಳ ಚಂದ ಅನ್ಸುತ್ತೆ ಆಡಾಕ. ಹಿಂಗೆ ದಿನ ಒಂದು ತಾಸು ಹೋಗಿವನು, ಒಂದು ತಾಸು
ಏ, ಒಂದು ತಾಸು ಮ್ಯಾಗ.
ಒಂದು ತಾಸು ಮ್ಯಾಗ ಯಾವ ಗಾಡಿ ಇರಂಗಿಲ್ಲ ರೀ. ಮೇನ್ ಅಂದ್ರೆ ಈ ಟೈಮ್ದಾಗ ನಮ್ಮ ಓಂಕಾರ ಅಂದ್ರೆ ಇಬ್ಬರು ಇದ್ರೆ ನನಗೆ
1.5 ತಾಸು ಆಯ್ತು.
ಇಬ್ಬರು ಇದ್ರೆ ನನಗೆ ಹಿಡಿಯೋದು ಆಗಂಗಿಲ್ಲಲ್ಲ.
ಶ್ರೀ, ಏನು ಹಚ್ಕೊಂತಿ ಪೌಡ್ರು?
ಹಾಗಾಗಿ
ಈಗ ಎಲ್ಲಿ ಹೋಗಿ ಅಪ್ಪಾಜಿ?
ನಮ್ಮ ಶ್ರೀ ಭಾಳ ಶಾಣೆ ರೀ. ಹಿಂಗೆ ರಾತ್ರಿ ಆಡಾಕತ್ತಿದ್ವಿ ಅಂದ್ರೆ ಏನು ಜಾಸ್ತಿ ಮಸ್ತಿ ಮಾಡಕ್ಕೆ ಹೋಗಲ್ಲ, ಗಾಡಿನೂ ಬರಲ್ಲಲ್ಲ, ನಮಗೆ ಹೆದರಿಕೆ ಇರಲ್ಲ. ಅವ್ರು ಒತ್ತಟ್ಟಿ ಸೋನಿ ಇವ ಒತ್ತಟ್ಟಿ ಆಡಾತಿದ್ರು. ಕಾಕ್ ಎರಡು ಅದಾವಲ್ಲ ಪ್ಲಾಸ್ಟಿಕ್ಕಿನವು ಇವು. ನಾನು ರಚಿತಾ ಒಂದು ಕಡೆ ಆಡತ್ತಿದ್ವಿ, ಯಾರು ಇದ್ದಿದ್ದಿಲ್ಲ. <laughs> ಮುಂದೆ ಆ ಕಡೆ ಪ್ರತಿಭಾ ಅಕ್ಕರು ಆಡತ್ತಿದ್ರು. ಅವು ಇವರು ಸ್ವಂತ ಮನೆಯವ್ರು ಅದಾರಲ್ಲ ಅವರು ಕೂಡಿ ಆಡಾಕತ್ತಿದ್ರು. ಈ ಕಡೆ ಬರ್ರಿ ಅಂತಂದ್ವಿ. ಅವು ಕಂಡಪಟ್ಟೆ ದೂರ ದೂರ ನಿಂತು ಆಡ್ತಾರೆ ಅವರು, ಭಾಳ ದಿನ ಆತಲ್ಲ ಅವ್ರು ಆಡಕತ್ತು. ಮತ್ತು ಅವ್ರ ಜೊತೆಗೆ ಅವ್ರ ಹುಡುಗಿಯರು, ಆಮೇಲೆ ಅಕ್ಕನ ಮಕ್ಕಳು ಅವರೆಲ್ಲ ಆಡಾಕತ್ತಿದ್ರು. ನಾವು ಇಲ್ಲಿ ಆಡತ್ತಿದ್ವಿ. ಆಡಾಡಿ ಸಾಕಾತ್ರಿ, ಸಿಕ್ಕಾಪಟ್ಟೆ ಮಸ್ತ್ ಎಂಜಾಯ್ ಮಾಡಿದ್ವಿ. ನಾನು ರಚಿತಾ ಮಾತಾಡೋಕತ್ತಿದ್ವಿ, ರಚಿತಾ ನಿನ್ನಿಂದ ನಾನು ದೂರ ಆದ್ನಿ, ನನ್ನಿಂದ ನೀನು ದೂರ ಆದಿ. ಅಂದ್ರೆ ಬೇರೆ ಬೇರೆ ಕಡೆ ಎಲ್ಲಾದರೂ ಹೋದ್ವಿ ಅಂತಂದ್ರೆ ನಮ್ಗೆ ಜೀವನ ಪೂರ್ತಿ ನಿನ್ನಂಗೆ ನನಗೆ ಸಿಗಬೇಕು, ನನ್ನಂಗೆ ನಿನಗೆ ಸಿಗಬೇಕು. ಆಡ್ಕೋತನ ಮಾತಾಡಿದ್ದೀವಿ ಹಿಂಗತೆ. ಸಿಕ್ತಂದ್ರೆ ನಾ ಕಷ್ಟ ಇರಲಿ, ಸುಖ ಇರಲಿ, ಬಡತನ ಇರಲಿ, ಶ್ರೀಮಂತಿಕೆ ಇರಲಿ, ಜೀವನ ಅನ್ನೋದು ಒಂಥರ ಭಾಳ ಚಂದ ಕಳೆದು ಬಿಡ್ತೀವಿ ನಾವು. ಯಾಕಂದ್ರೆ ಬರೀ ಅಳುದು ಅದು ಆತು ಇದು ಆತು ಇವೆಲ್ಲ ರಗಳಿ ಒಳಗೆ ಜೀವನ ಹಿಂಗೆ ಸಣ್ಣ ಹುಡುಗರ ಗತೆ ಆಡ್ಬೇಕ್ರಿ, ನಗಬೇಕ್ರಿ, ಕುಣಿಬೇಕ್ರಿ, ಎಲ್ಲ ಥರ ಎಂಜಾಯ್ ಮಾಡ್ಬೇಕ್ರಿ. ಅಂದ್ರನ ನಾವು ಹುಟ್ಟಿದ್ದಕ್ಕೂ ಒಂದು ಸಾರ್ಥಕತೆ. ಬರೇ ಅದು ಆತು ಇದು ಆತು ಇದ್ರೊಳಗೆ ಇರೋದಕ್ಕಿಂತ ಈ ಥರ ಟೈಮ್ ಸಿಕ್ಕಾಗ ಹಿಂಗತೆ ಎಂಜಾಯ್ ಮಾಡೋದು ಚಲೋ. ಆಕಿನೂ ಅದೇ ನೆನಪಿಸ್ಕೊಂಡ್ಲು, ನಾನು ಅದೇ ನೆನಪಿಸ್ಕೊಂಡೆ. ಹೆಂಗಂತ ಹೇಳ್ಬೇಕ್ರಿ. ಇವಾಗ ನಾನು ಊರ ಕಡೆ ದೀಪ ಇದ್ಲು, ದೀಪ ನಾನು ಎಷ್ಟು ಎಂಜಾಯ್ ಮಾಡೀವಿ ಅಂತೇಳಿ ಎಲ್ಲ ವಿಡಿಯೋದಾಗ ಹೇಳ್ಕೊಂಡು ನಾನು. ಈ ಸದ್ಯಕ್ಕೆ ರಚಿತಾ ಫಸ್ಟಿಗೆ ನಾನು ಶ್ರೀ ಹುಟ್ಟಕ್ಕಿಂತ ಮುಂಚೆ ರೀ ಹೆಂಗೆಲ್ಲ ಓಡಾಡ್ತಿದ್ವಿ, ಎಲ್ಲ ಮಾಡ್ತಿದ್ವಲ್ಲ, ಅವಾಗಿಂದೆಲ್ಲ ರಚಿತಾಗ ನಾನು ದೀಪ ಹಿಂಗೆ ಹಿಂಗೆ ಇದ್ವಿಲ್ಲ, ಹಿಂಗೆ ಹಿಂಗೆ ಮಾಡ್ತಿದ್ವಿ ಅಂತ ಹಿಂಗೆಲ್ಲ ಹೇಳ್ಕೊತಿದ್ನಲ್ಲ. ಹೌದಾ ಸರ್, ಹೌದಾ ಸರ್ ಅಂತ ಆಕಿನೂ ಅಂತಿದ್ಲು, ನಾನು ಇದು ಮಾಡ್ತಿದ್ವಿ. ಈ ಸದ್ಯಕ್ಕೆ ಒಂಥರ ಖರೇನೇ ರೀ, ಸುಳ್ಳು ಹೇಳೋಂಗಿಲ್ಲ. ನಾವು ಭಾಳ ಅಂದ್ರೆ ಭಾಳ ಈ ಮದುವೆ ಆಗಿಂದನು ಅದು ಇಂಥ ಗೋವಾದಾಗ ಈ ಥರ ಲೈಫ್ ಎಂಜಾಯ್ ಮಾಡ್ತೀವಂತೇಳಿ ನಾನು ಅಂದ್ಕೊಂಡಿದ್ದಿಲ್ಲ. ಯಾಕಂದ್ರೆ ಇಲ್ಲಿ ವಾತಾವರಣ, ಇಲ್ಲಿ ಜನ ಹಂಗೈತಿ. ಹಾಗಾಗಿ ಈ ಥರ ಎಂಜಾಯ್ ನಾವು ಮಾಡಲ್ಲ ಅಂತಲೇ ಅಂದ್ಕೊಂಡಿದ್ವಿ. ಆದ್ರೆ ನಮ್ಮ ದೈವ ಏನೋ ಗೊತ್ತಿಲ್ಲ, ಇಬ್ಬರು ಫ್ರೆಂಡ್ಶಿಪ್ ಅಂತೂ ಆಗೈತ್ರಿ. ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತೀವಿ, ಆಡ್ತೀವಿ, ಲಗೋರಿ ಆಡೀವಿ. ಶ್ರೀ ಹುಟ್ಟಕ್ಕಿಂತ ಮುಂಚೆಕ ಸೋನಿ ಕರ್ಕೊಂಡು ಆಕಿಗೆ ಸೈಕಲ್, ಅದೇ ಅಂದ್ರೆ ಸೆಕೆಂಡ್ ಹ್ಯಾಂಡ್ ತೊಗೊಂಡಿದ್ರು ಅವ್ರು, ಯಾರ ಕಡೆ ಇಸ್ಕೊಂಡಿದ್ರು. ಆಕಿಗೆ ಸೈಕಲ್ ಕಲಿಸ್ದಂಗೆ ಆಗುತ್ತಂತ ನನಗೂ ಒಬ್ಬೇಕಾಕಿದ್ನಲ್ಲ, ಹಂಗ ಒಂದೇ ರೌಂಡ ಹೊಡೆದು ಬರೋ ನಡಿ ಅಂತೇಳಿ ಹೋಗೋರು. ಹಂಗೆ ಹೋದ ಟೈಮ್ದಾಗ ಏನೈತಿ, ಎಲ್ಲರ ಪೇರು ಹಣ್ಣು ಕಾಣ್ತಂದ್ರೆ ಇಲ್ಲಿ ಜಾಸ್ತಿ ಕಮ್ಮಿ ರೀ ಇಲ್ಲಿ, ಅಂದ್ರೆ ಮನೆ ಮುಂದೆ ಗಿಡ ಜಾಸ್ತಿ ಬಾಳೆಹಣ್ಣು ಹಚ್ಚಿರ್ತಾರೆ ಇಲ್ಲಿ. ಪೇರು ಹಣ್ಣಿನ ಗಿಡ ಇಂಥವೆಲ್ಲ ಕಾಣ್ತಂದ್ರೆ ತುಡು ಮಾಡೋಣ ನಿಮ್ಮೂರು, ನಾವು ಹಿಂಗೆ ಮಾಡ್ತಿದ್ವಿ, ನಾವು ಹಿಂಗೆ ಮಾಡ್ತಿದ್ವಿ ಸರು ಅಂತ ಆಕಿದ್ದು ಲೈಫ್ ಸ್ಟೈಲ್ ಹೇಳಕ್ಕೆ, ನಾನು ನನ್ನ ಲೈಫ್ ಸ್ಟೈಲ್ ಹೇಳ್ಕೊಂಡು ಹಂಗೆ ಹಿಂಗೆ ಮಾಡಿ ಕಿತ್ಕೊಂಡ್ ಬಂದ್ಬಿಡೋರು. ಇಲ್ಲಿ ಹೂವಿನ ಮಗ್ಗಿ ಹರ್ಕೊಳ್ಳೋದು ಇಂಥವೆಲ್ಲ ಇಲ್ಲಿನೂ ಗೋವಾದಾಗ ನಾನು ಆಕಿ ಕೂಡಿ ಮಾಡೀವ್ರಿ. ಈ ಸದ್ ನಾವು ಆಡೋದು ನೋಡೇನೆ ಆಡಕ್ಕೆ ಬರಲಿಲ್ಲ, ಆದ್ರೆ ನಿಂತು ನೋಡಕತ್ರು, ಚಲೋ ಅಲ್ಲ ನಾವು ತಗೋಬೇಕಲ್ಲ ನಾವು ತಗೋಬೇಕಲ್ಲ ಅಂತ ಒಂದು ಇಬ್ರು ಹೇಳಿದ್ರಿ. ಖರೇನ ನೋಡಿ ಚಲೋ ಆಗುತ್ತೆ, ಊಟ ಮಾಡಿಂದ ಇಷ್ಟೊತ್ನ್ಯಾಗ ಹುಡುಗರು ಮುಕ್ಕೊಂಡಿರ್ತಾರ, ನಮಗೂ ಚಲೋ ನೋಡು ಹಂಗೆ ಹಿಂಗೆ ಅಂತೇಳಿ ಅವರು ಮಾತಾಡಿದ್ರು. ಖುಷಿ ಅನ್ನಿಸ್ತ್ರಿ ಇವತ್ತೊಂಥರ. ಅಲ್ಲಿ ಇವರ ಫ್ರೆಂಡವ್ರ ಮನೆಗೆ ಹೋಗಿ ಅಲ್ಲಿ ಪಾನಿಪುರಿ ತಿಂದು ಬಂದಿದ್ದು ಒಂಥರ ಎಂಜಾಯ್. ಆಮೇಲೆ ನೆಕ್ಸ್ಟ್ ಇಲ್ಲಿ ಆಟ ಆಡಿದ್ದು ಒಂಥರ ಎಂಜಾಯ್. ಚಂದ ಐತಿ ನೋಡ್ರಿ ಒಟ್ಟು ಜೀವನದ ವಾತಾವರಣ. ಇಲ್ಲ ಅಪ್ಪು, ನಾನು ನಮ್ಮ ಮನೆಯವ್ರಿಬ್ರು ಆಡಕತ್ತೀರಿ, ನಮ್ಮಿಬ್ರು ಮಕ್ಕಳು ತಮಗೊಂದು ನನಗೊಂದು ಅಂತೇಳಿ ಜಗಳ ಮಾಡ್ತಾರ್ರಿ.
ಹ್ಮ್.
ಕಾಕುನು ಒಂದು ಬೇಕಂತಾರ, ಇದನ್ನು ಒಂದೊಂದು ಬೇಕಂತಾರ. ಯಪ್ಪ ಅಂದ್ರೆ ಓಕೆ ರೀ, ಇವತ್ತಿನ ಲಾಗು ಹೆಂಗಿತ್ತು ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ನಾ ಮಾತಾಡಿದ್ದ ಮಾತಿನೊಳಗೆ ನಿಮ್ಗೆ ಏನಾದರೂ ತಪ್ಪು ಅನಿಸಿತು ಅಂತಂದ್ರೆ ಅದನ್ನು ಕೂಡ ಕಮೆಂಟ್ ಮಾಡಿ ಹೇಳ್ರಿ. ಯಾಕಂತಂದ್ರೆ ಎಲ್ಲರ ಅಭಿಪ್ರಾಯನೂ ಒಂದೇ ಥರ ಇರ್ಬೇಕಂತೇನಿಲ್ಲ. ಇವಾಗ ನಿಮ್ಮ ಅಭಿಪ್ರಾಯ ಬೇರೆ ಇರುತ್ತಾ, ನನ್ನ ಅಭಿಪ್ರಾಯ ಬೇರೆ ಇರುತ್ತಾ. ಎರಡು ಹುಡುಗರಾಗಿಂದ ಮತ್ತು ಅದೆಲ್ಲ ಚಲೋ ಅಲ್ರಿ ಅಂತೇಳಿ ಅನ್ನೋರು ಕಮೆಂಟ್ ಮಾಡಿ ಹೇಳ್ರಿ. ಎಂಜಾಯ್ ಮಾಡಬಾರ್ದ್ರಿ ಜೀವನದಾಗ, ಬರೇ ಜೀವನದ ಮುಂದಿನ ಯೋಚನೆ ಮಾಡ್ಬೇಕು, ಮಕ್ಳ ಭವಿಷ್ಯ ಯೋಚನೆ ಮಾಡ್ಬೇಕು, ಬರೀ ಅದ್ರಾಗ ಇರ್ಬೇಕು ಅನ್ನೋರು ಕಮೆಂಟ್ ಮಾಡಿ ಹೇಳ್ರಿ. ಎಲ್ಲನೂ ಮಾಡ್ಕೋತ ನಾವು ಸಣ್ಣ ಹುಡುಗರು ಸಣ್ಣ ವಯಸ್ಸು ಇದ್ದಾಗೆ ಅದೆಲ್ಲ ದಾಟಿನೇ ಈ ಹಂತಕ್ಕೆ ಬಂದೀವಿ ಅಂತೇಳಿ ನೆನಪಿದ್ದವರು ಹಿಂಗಿದ್ರೆ ಚಲೋ ಏನಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಅವರಿಗೆ ಮಕ್ಳಿಗೆ ಸಾಲಿ ಕಲಿಸ್ಬೇಕ್ರಿ, ಮುಂಜಾನೆದು ಎಷ್ಟು ಓಡಾಡ್ತೀನಿ ನೋಡಿರಿ ನೀವು. ಅವ್ನ ಅಂಗನವಾಡಿ ಕಳಿಸ್ಬೇಕು, ಬರೀ ಅಂಗನವಾಡಿ ಅಂದ್ರೆ ಅಷ್ಟು ಸೀರಿಯಸ್ ಆಗಿ ಕಳ್ಸೋದು, ಕರ್ಕೊಂಬರೋದು, ಇದೆಲ್ಲ ಮತ್ತು ಕತೆ ಹೇಳೋದು ಇಂಥವೆಲ್ಲ ನಾನು ನನಗೆ ಟಾಸ್ಕ್ ಕೊಟ್ಟಾರಂದ್ರು ನಾನು ಕೂಡ ಏ ಹೋಲ್ ಬಿಡ ಕಡಿ, ಎಲ್ಲಿ ಹುಡುಗರು ಕಳ್ಸೋದು ಕರ್ಕೊಂಬರೋದೈತಿ ಅದು ಅಷ್ಟೇ ಮಾಡೋದಂತಲ್ಲ. ದಿನ ಇವತ್ತೊಂದು ತಿಂಗ್ಳು ಕರಿತಾರಂದ್ರು ಡೈಲಿ ಹೋಗ್ತೀನಿ, ಅಲ್ಲಿ ಏನು ಚಟುವಟಿಕೆ ಮಾಡ್ತಾರೆ ಎಲ್ಲ ಚಟುವಟಿಕೆಗಳನ್ನೊಳಗೂ ಭಾಗವಹಿಸ್ತೀನಿ. ನನಗೆ ಹಿಂದಿ ಅಷ್ಟು ಸರಿಯಾಗಿ ಬರಂಗಿಲ್ಲ, ಅದು ಪ್ಯೂರ್ ಹಿಂದಿ, ಏನು ಮಿಸ್ಟೇಕ್ ಆದರೂ ಮೇಡಮರಿಗೆ ಹೇಳ್ಬಿಟ್ಟಿನಿ, ಹಿಂಗೆ ನನಗೆ ಹಿಂದಿ ಇಷ್ಟು ಕರೆಕ್ಟಾಗಿ ಬರಂಗಿಲ್ಲ, ಏನು ಮಿಸ್ಟೇಕ್ ಆದರೂ ನಂಗೆ ಹಿಂಗೆ ನೋಡ್ರಿ ಅಂತೇಳಿ. ಅವರು ಕೂಡ ಏ ಅದಕ್ಕೆಲ್ಲ ಯಾಕೆ ತಲೆ ಕೆಡ್ಸತ್ತಿ ಅಂತ ಅವರು ಕೂಡ ಈ ಥರ ಅಂದಾರ.
ಹಿಂಗೆ ಕಮೆಂಟ್ ಮಾಡಿ ಹೇಳ್ರಿ. ಒಟ್ಟು ಯಾವ್ದಾರ ಆಗ್ಲಿಕ್ಕ ಹೆಂಗೆ ಏನು ಅನ್ನೋದು ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ನಾಳೆ ನೆಕ್ಸ್ಟ್ ಲಾಗ್ದಾಗ ಸಿಗೋಣಂತ. ನನ್ನ ಲಾಗ್ದೊಳಗೆ ನೋಡ್ರಿ ಫ್ರೆಂಡ್ಸ, ಎಲ್ಲಾದರೂ ಹೊರಗಡೆ ಹೋಗಿದ್ನಿ, ಏನಾದರೂ ಶಾಪಿಂಗ್ ಮಾಡಕ್ಕೆ ಹೋಗಿದ್ನಿ, ಕಡೆ ಜಾತ್ರೆ ಜಂಪ, ಇಲ್ಲ ನಮ್ಮ ಊರು ಕಡೆದವರು, ನಮ್ಮ ಮಂದಿ ಮಕ್ಕಳು, ಇಲ್ಲ ನಮ್ಮ ಮನೆ ಹಿಂದಿನವರು ಮುಂದಿನವರು ಯಾರೂ ಸಿಗಲ್ಲ. ನಾನು ಏನು ವಿಡಿಯೋ ಮಾಡಿದ್ರು ನನ್ನ ವಿಡಿಯೋ, ನನ್ನ ಎರಡು ಮಕ್ಕಳ ವಿಡಿಯೋ, ನನ್ನ ಎರಡು ರೂಮ್ನೊಳಗನೆ ವಿಡಿಯೋ ಮಾಡಬೇಕಾಗ್ತೈತಿ. ದಯವಿಟ್ಟು ಯಾರೂ ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ನಿಮಗೆ ವಿಡಿಯೋ ಇಷ್ಟ ಆಗಿತ್ತು ಅಂತಂದ್ರೆ ಪೂರ್ತಿಯಾಗಿ ನೋಡ್ರಿ, ಇಷ್ಟ ಆಗಿಲ್ಲ ಅಂದ್ರೆ ಸ್ಕಿಪ್ ಮಾಡ್ಕೋತಾ ಸ್ವಲ್ಪ ಸ್ವಲ್ಪ ಏನಾದರೂ ನೋಡ್ಕೋತಾ ಹೋಗ್ರಿ ಅಂತೇಳಿ ನಾನು ನಿಮ್ಮ ಕಡೆ ಇದು ರಿಕ್ವೆಸ್ಟ್ ಅಂತ ತಿಳ್ಕೊರಿ. ಮತ್ತೆ ನಾಳೆ ಸಿಗೋಣ ಅಂತ, ಬಾಯ್.